ಏ ಮಗಣ, ಬಾರ ಇಲ್ಲೇ.
ಏನಣ್ಣ? ಯಾಕೋ ಅಣ್ಣ?
ಏನೋ ಮಗಣ, ಯಾವಾಗಲೂ ಖುಷಿ ಖುಷಿಗಿರ್ತಿ, ಫೋಟೋ ಬೇಜಾರು ಅಂತ ಇಲ್ಲ.
ಯಾವಾಗ್ಲೂ ಖುಷಿಯಾಗಿರ್ಬೇಕಣ್ಣ, ಜೀವನದಾಗ ಏನೈತಿ?
ನಿನ್ಗೆ ಒಟ್ಟ ಬೇಜಾರಾಗಲ್ಲನ?
ಒಟ್ಟ ನನಗೆ ಬೇಜಾರು ಅನ್ನೋದೇ ಇಲ್ಲ.
ಹಂಗಾರ ನಾ ಬೇಜಾರು ಮಾಡ್ಲಾ?
ಬೇಜಾರು ಮಾಡ್ತೇ ಮಾಡಾಗಾರ.
ಮೊನ್ನೆ ನಿನ್ ಲವರ್ ಮದುವೆ ಆತಲ್ಲ, ಅವನ ಹೆಸರೇನು? ಯಾಕೆ ಬೇಜಾರದೆ ಅಲ್ಲ, ಖುಷಿಯಾಗಿರಲ್ಲ? ಏ ಬಲೆ ಹೊಂಟಲ್ಲ ಬಲೆ ನೋಡ, ಅವ್ನ್ ಬೇಜಾರಾಗಲ್ಲ ಅಂತ ಬೇಜಾರು ಮಾಡಿದ್ನೆ.
ಇನ್ನೊಬ್ರನ್ನ ಬೇಜಾರು ಮಾಡಿ ನಗೋದಲ್ಲ, ಇನ್ನೊಬ್ಬರ ನಗಿಸ್ ನಗ. ಇವಾಗ ನಿನ್ ಖುಷಿಯಾಗಿರ್ಬೋದು, ಆದ್ರ ಆ ಮಾತಿನವ್ರಿಗೆ ಎಷ್ಟು ನೋವಾಗಿರ್ತಂತ ಗೊತ್ತನ?
ನಂದೆಂತ ತಪ್ಪೈತ್ಲೆ? ಅವ್ನು ಬೇಜಾರು ಮಾಡೋಣ ಒಂದು ಮಾತಾಡ್ಲಪ್ಪ ಬೇಜಾರದ್ನ.
ಆ ಮಾತಿಗೆ ಯಾರಿಗೆ ಹೆಂಗ್ ಮಾತ್ರ ಗೊತ್ತಾಗ್ಬೇಕು ಸ್ವಲ್ಪ.
ಹಳೆ ಒಂದು ಸ್ವಲ್ಪ ಅರ್ಜೆಂಟ್ ಐತೆ, 1000 ರೂಪಾಯಿ ದುಡ್ಡು ಕೊಡಪ್ಪ.
ಏ ನಮ್ದಾಗೆ ಐತಮ್ಮ, ದುಡೋಕೆ ಏನು ನಾವೇನು?
ನೋಡಿ ಹಳೆಯ, ಯಾರ ಹತ್ರ ಇಸ್ಕೊಡು, ಅರ್ಜೆಂಟ್ ಐತಿ,
ಸರಿ ಆಯ್ತು, ಯಾರನ್ನ ಕೇಳ್ತಂತ.
ಮಿಸ್ ಮಾಡ್ಬಿಡಲ್ಲ, ಅರ್ಜೆಂಟ್ ಐತಿ.
ಹಾಂ ಆಯ್ತು, ಇಲ್ಲ ತಮ್ಮ, ಮಿಸ್ ಮಾಡಲ್ಲ. ಮಾ ಒಂದು ಅರ್ಜೆಂಟ್ 1000 ರೂಪಾಯಿ ಕೊಡಮ್ಮ.
ಏಡೆ ಅಲ್ಲೇ ದುಡಿಯೋಕೆ ಹೋಗಿಲ್ಲ ಪಡೋಕೆ ಹೋಗಿಲ್ಲ, ನಿಮ್ಗೆ ರೊಕ್ಕ ಹೆಂಗೆ ಕೊಡೋದಿಲ್ಲಪ್ಪ?
2 ದಿನ ಕೊಡ್ತೀನಿ ತಮ್ಮ, ಯಾರ ಸ್ವಲ್ಪ ಕೆಲಸ ಕೇಳ್ಕೊಂಡ
ಏ ಹಂಗ ಅಂತಾರ ಒಮ್ಮೆ ಯಾರು ಕೊಡೋದೇ ಅಲ್ಲ ರೊಕ್ಕನ.
ಅಲ್ಲಿ ಸ್ವಲ್ಪ ಅರ್ಜೆಂಟ್ ಐತಿ ಕೊಡಮ್ಮ. ಅವನು ಎಲ್ಲರೂ ಕಷ್ಟ ಕಾಲದಾಗ ಹೆಲ್ಪ್ ಮಾಡಿ, ನಂಗೂ ಸ್ವಲ್ಪ ಹೆಲ್ಪ್ ಮಾಡ.
ಮಾಡತ್ ಮತ್ತೆ 2 ದಿನದಾಗ ಕೊಡೋಕು ನೋಡು.
ಆಯ್ತಾ ಕೊಡ್ತಮ್ಮ, ಮಾತು ಮೇಲೆ ನಿಮ್ಗೆ ಇಟ್ಕ.
2 ದಿನದಾಗ ಕೊಟ್ಟು ಬಿಡೇನ?
ಆಯ್ತಮ್ಮ, ಪುಣ್ಯ ಬರ್ಲಮ್ಮವ.
ಹ್ಞೂ ಸರಿ 2 ದಿನದ ವಯಸ್ಸು ಬಿಡ.
ಆಯ್ತಮ್ಮ,
ಒಂದು 1000 ರೂಪಾಯಿ ದುಡ್ಡು ಕೊಡಪ್ಪ, ಭಾಳ ಅರ್ಜೆಂಟ್ ಐತಿ ಕಟ್ಟೋದ,
ದುಡ್ಡು ಇದ್ದು ಅಪ್ಪ, ಈಗ ಒಂದು ಕಂತತ್ತು ಗಾಡಿದ ಹಾಕಿ ಬಂದ್ಬಿಟ್ಟಿನಿ. ಈಗ ಇಲ್ಲ ಅಂತ ದುಡ್ಡು ಇಲ್ಲ ದೋಸ್ತ, ಇದ್ರೆ ಕೊಡ್ತಿದ್ನ, ದುಡ್ಡು ಇಲ್ಲ, ಇದ್ದು ಕಂತು ಹಾಕಿ ಬಂದ್ಬಿಟ್ಟಿನಿ.
ಭಾಳ ಅರ್ಜೆಂಟ್ ಇತ್ತು.
ತಗೊಳಮ್ಮ.
ಪುಣ್ಯ ಬರಲ್ಲ ಹಳೆಯ, ಭಾಳ ಅರ್ಜೆಂಟ್ ಇತ್ತು.
ಏ ಇರಮ್ಮವ, ರೊಕ್ಕ ನಂದು ಅಲ್ಲದ, ನಮ್ಮ ಬಲ್ಯರ ಕಡೆ ಇಸ್ಕೊಂಬೈನಿ.
ಹಾಂ,
2 ದಿನ ವಾಪಸ್ ಕೊಡ್ಬೇಕು ನೋಡಿ, ಏನ ಮಿಸ್ ಮಾಡ್ಬೇಡಮ್ಮ ನೀನು.
ಕೊಡ್ತಾಳೆ, ಆಯ್ತು. ಹಾಂ, ಇಲ್ಲಿ ಇರ್ತಾಳೆ.
ಸರಿ ಆಯ್ತು.
ಪೂಜೆ ಬಂದ್ ನೋಡೋ ಪೂಜೆ.
ಏ ಪೂಜಾ, ಅಲ್ಲೇ ಪೂಜಾ, 2 ದಿನ ಅಂತಂದೇಳಿ ರೊಕ್ಕ ಇಸ್ಕೊಂಡು ಒಂದು ವಾರ ಆತಲ್ಲ, ಏನೋ ಕೊಡಕ್ಕಿಲ್ಲಲ್ಲ ನೀವು.
ಇಲ್ಲ ತಡಮ್ಮ, ಅಲ್ಲಿ ಬೇರೆ ಕಡೆ ಇಸ್ಕೊಟ್ಟಿದ್ನೆ, ಅದು ಕೊಟ್ಟಿಲ್ಲ, ಕೊಡ್ತಂತ ಕೊಡ್ತಾರೆ ಸುನಕ.
ಅಲ್ಲೋ ಇಸನತ್ನಾಗ ಒಂದು ಕೊಡತ್ನಾಗ ಒಂದಿದ್ರೆ ಹೆಂಗೆ ನೀವು?
ಇಲ್ಲ ಅದಕ್ಕೆ ಕೇಳಿದ್ನೆ, ಒಂದು 2 ದಿನ ತಡ್ಕಂತ ಹೇಳಿದ್ನೆ, ಕೊಡ್ತಾ ಇಸ್ಕ.
ನೋಡ್ ಪೂಜಾ, ಅವೆಲ್ಲ ಕಾಣಿ ಹೇಳಕ್ ಹೋಗ್ಬೇಡ. ನನಗೆ ಇವತ್ತು ಎಷ್ಟೊತ್ತಿದ್ದರೆ ರಾತ್ರಿ ರೊಕ್ಕ ಕೊಡ್ಬೇಕು ಹೇಳ್ಕೈತಿ ನಾನು.
ಇಲ್ಲ ತಡಮ್ಮ, ಹಂಗಾರೆ ಇವತ್ತು ರಾತ್ರಿ ಇಸ್ ಕೊಡ್ತಂತ ಆತನ ಕೈಯಾಗ.
ನೋಡ್ ಪೂಜಾ, ಅವ್ರು ನೋಡಿ ಇವ್ರು ನೋಡಿ ನಾನು ಕೊಟ್ಟಿಲ್ಲ ಏನ, ನಿನ್ನ ನೋಡಿ ನಾನು ರೊಕ್ಕ ಕೊಟ್ಟಿನಿ. ನೀನು ಇವತ್ತು ಎಷ್ಟೊತ್ತಿದ್ರೆ ನಂಗೆ ರೊಕ್ಕ ಕೊಡ್ಬೇಕು ನೋಡಿ ಹೇಳ್ಕೊತೀನಿ.
ಆಯ್ತು ಕೊಡ್ತಂತಮ್ಮ.
ಅಲ್ಲ ಇಸನತ್ನಾಗ ಒಂದು ರೀತಿ ಕೊಡತ್ನಾಗ ಒಂದು ರೀತಿ, ನಮ್ಮ ಜಲ್ದಿ ಇಸ್ಕೊಂಬಾರ ಮರೆ.
ಎಲ್ಲಿದ ಏನು ಅಣ್ಣ, ಸ್ವಲ್ಪ ರವಿ ಫೋನ್ ಹಚ್ಚ,
ಯಾಕಪ್ಪ?
ಸ್ವಲ್ಪ ಮಾತಾಡ್ದೆ ಹಚ್ಚ.
ಹಲೋ ರವಿ, ನಾನು ಶಿವ ಮಾತಾಡೋದು.
ಹಲೋ, ಯಾರು?
ಇಲ್ಲಿ ಪೂಜೆ ಮಾತಾಡ್ತೀನಿ ನೋಡು.
ಸರಿತಾ, ಅವಂದೇನು?
ಒಂದೇನೋ ಕೆಲಸ ಐತೆ ಅಂತೆ, ಒಳಸ್ತಾನಂತೆ ಆಮೇಲೆ.
ಎಲ್ಲಿದ ಐತೆ?
ಎಲ್ಲದನ್ನು ಹೇಳಿಲ್ಲ.
ಏ ಪೂಜೆ ನಿಂದ್ರಿ ಇಲ್ಲಿ, ಮೊನ್ನೆ ಹೇಳಿದ್ ನಿಂಗೆ ರೊಕ್ಕ ಕೊಡಂತಂದು. ಏ ಕೊಡ್ಬೇಕಂತ ಮಾಡಿ, ಯಾಕೆ ಕೊಡ್ಬೇಕಂತ ಮಾಡಿಲ್ಲ ಅಷ್ಟೇ ಹೇಳು. ಮನೆ ಹತ್ರ ಬಂದ್ರ ಮನೆ ಹತ್ರ ನೀ ಇದ್ದಿಲ್ಲ. ನೋಡ್ ಪೂಜಾ, ಹೊಲ ಕಾಣಲ್ಲ ಹೇಳ್ಕೊಬೇಡ. ನೀನು ಹೆಂಗ್ ಇಸ್ಕೊಂಡಿದ್ದೆ ಹಂಗ ಮುಚ್ಕೊಂಡು ಕೊಟ್ಬಿಡ ನನ್ನ ರೊಕ್ಕ ನನಗೆ. ಇಟ್ಟಿಟ್ಕೊಂಡು ನೀನು ಪುರಾಣ ಕೇಳ್ಕೊಂಡು ಕುಂದ್ರೆ ಕಗ್ಗಲ್ಲ. ನಾನು ಹೆಂಗ್ ಕೊಟ್ಟಿನಿ ರೊಕ್ಕನ ನೀನು ಹಂಗೆ ಕೊಟ್ಟು ಬಿಡು. ಇವತ್ತು ರಾತ್ರಿ ನಂಗೆ ಎಷ್ಟಿತ್ತಿದ್ದು ರೊಕ್ಕ ಕೊಡ್ಬೇಕು ನೋಡಿ, ಈಗ ಹೇಳಕ್ ನಾನು. ಪದೇ ಪದೇ ನಿನ್ಗೆ ನೀನು ಕೇಳಕ್ಕಾಗಲ್ಲ. ರೊಕ್ಕ ಕೊಡೋ ಸಾಲ ಕೊಟ್ಟು ನೀನು ಪದೇ ಪದೇ ಕೇಳ್ಕೊಂಡು ಕುಂದ್ರಬೇಕಲ್ಲ. ಇವತ್ತು ಲಾಸ್ಟ್ ನೋಡಿ ಕೊಡ್ಲೇಬೇಕು ನೋಡಿ, ಈಗ ನಾನು ನಿನ್ಗೆ. ನೀನು ಹೆಂಗ್ ಇಸ್ಕೊಂಡಿದ್ದೆ ಹಂಗ ಮುಚ್ಕೊಂಡು ಕೊಟ್ಟು ನನ್ನ ರೊಕ್ಕ ನನಗೆ. ಇಟ್ಟಿಟ್ಕೊಂಡು ನೀನು ಪುರಾಣ ಕೇಳ್ಕೊಂಡು ಕುಂದ್ರೆ ಕಗ್ಗಲ್ಲ. ನಾನು ಹೆಂಗ್ ಕೊಟ್ಟಿನಿ ರೊಕ್ಕನ ನೀನು ಹಂಗೆ ಕೊಟ್ಟು ಬಿಡು. ನೀನು ಹೆಂಗ್ ಇಸ್ಕೊಂಡಿದ್ದೆ ಹಂಗ ಮುಚ್ಕೊಂಡು ಕೊಟ್ಟು ನನ್ನ ರೊಕ್ಕ ನನಗೆ.
1000 ರೂಪಾಯಿಗೆ ನಡಿವಾಗಿ ಸಾಯೋ ಥರ ಆಗೈತೆ ನನ್ನ ಪರಿಸ್ಥಿತಿ. ಏನಾರು ಮಾಡ್ಲೇಬೇಕು.
ಯಾಕ್ಲೆ ಯಾವಾಗ್ಲಿ ಖುಷಿಯಾಗಿರೋ 2 ದಿನ ಯಾಕೆ ಬೇಜಾರಾಗಿದೆ?
ನಮ್ದು ಎಂಥ ಲೈಫ್ ಇದೆ. ಎಲ್ಲರ ಕನಸಿನಾಗ ರಾಜಕುಮಾರಿ ಅಂತ ಹುಡುಗಿ ಬಂದ್ರ ನಮ್ಮ ಕನಸಿನಾಗ ಸಾಲಗಾರ ಬರಕತ್ತಾರ. ಈ ಭೂಮಿಯಾಗ ಹುಟ್ಟಿದ್ರ ದುಡ್ಡಿದ್ರ ಮನ್ಯಾಗ ಹುಟ್ಟಬೇಕು, ಇಲ್ಲಾಂದ್ರ ಹುಟ್ಲೇಬಾರ್ದು.
ನೋಡ್ ದೋಸ್ತ, ಕೋಳಿ ಹಂಗ ಕಡಿಮೆ ನಿದ್ದೆ ಮಾಡಬೇಕು, ಬೆಕ್ಕಿನಂಗ ಜಾಣತನ ಇರ್ಬೇಕು, ನಾಯಿ ಹಂಗ ನಿಯತ್ತಾಗಿರ್ಬೇಕು, ಕತ್ತಿ ಹಂಗ ದುಡಿತಾ ಇರ್ಬೇಕು. ಹಂಗಾದ್ರೆ ನಾವು ದುಡ್ಡು ಸಂಪಾದನೆ ಮಾಡೋದು. ಈ ದುನಿಯಾದಾಗ ದುಡ್ಡು ಇರ್ಬೇಕು ಅಂದ, ಇಲ್ಲ ದುಡಿತಾ ಇರ್ಬೇಕು ಅಂದ, ಇವು ಎರಡು ಇಲ್ಲ ಅಂದ್ರೆ ನಮ್ಗೆ ಯಾರು ಮರ್ಯಾದೆನ ಕೊಡಲ್ಲ. ಬಾ ದೋಸ್ತ, ನಾವು ದುಡಿಯಮ್ಮ, ನಮಗೆ ಒಂದಲ್ಲ ಒಂದಿನ ಒಳ್ಳೆ ಟೈಮ್ ಬಂದೇ ಬರುತ್ತೆ.
ಸರಿ ಆಯ್ತು, ನಮ್ಗೆ ಯಾರು ಕೆಲಸ ಕೊಡ್ತಾರೆ?
ದುಡಿಯೋರಿಗೆ ಎಲ್ಲಾರು ಕೆಲಸ ಸಿಕ್ಕೇ ಸಿಗುತ್ತೆ. ನಾಳೆ ಬೆಳಗ್ಗೆನೇ ಕೇಳ್ಕೊಂಡು ಹೋಂಬ.
ಸರಿ ಆಯ್ತು.
ಏ ಇನ್ನೂ ಎಷ್ಟು ಕಲ್ ಹೊಡಿತೀನಿ?
ಇನ್ನೊಂದು ನಾಲ್ಕೈದು ಹೊಡಿಬೇಕು.
ಇನ್ನೊಂದು ನಾಲ್ಕೈದು ಹೊಡಿ. ಏ ಶರಣಪ್ಪ, ಅಡಿಕೆ ಅದು ಸಿಮೆಂಟ್ ಕೆಲಸ ಇನ್ನೊಂದು ಸ್ವಲ್ಪ ಇನ್ನೊಂದು ಚೀಲ.
ಹೇಳ ಮೇಸ್ತ್ರಿ.
ಏ ಸ್ವಾ ಆ ಕಡೆ ಎಶ ಮಡಿಕೆ ಅದನ್ನ.
ಆಯ್ತು ಮೇಸ್ತ್ರಿ, ಮಾಡ್ತಾ ಇದ್ದೀನಿ.
ಹಾಂ ಯಮನಪಡ ಅದನ್ನ ಮುಗಿಸಿ ಗಡನ ಆ ಕಡೆ ಸಾರಿ ಹಾಕ್ಯಬೇಕು ನೋಡಿ ನೀವು. ಮತ್ತು ಅದು ಮುಗಿಸಿ ಅಂದ್ರೆ ಹಿಂದೆ ಈ ಕಡೆ ಗೋಡೆ ಲೆಂತ್ ಒಂದು ಹಾಕ್ಯಂಬಿಡ್ರ. ಯಾಕಲೇ ಮರ್ತಿ ಬಂದಿರ?
ಏನಿಲ್ಲ ಮೇಸ್ತ್ರಿ, ಒಂದು ಸ್ವಲ್ಪ ಕೆಲಸ ಬೇಕಾಗಿತ್ತು.
ಕೆಲಸ ಮಾಡೋ ಮಕ ಮೋತಿಲ್ಲ ನಿಮ್ಮದು, ಕೆಲಸ ಕೇಳ್ತೀರಿ ಅಲ್ಲ ಬಂದು.
ನೀವೊಂದೇ ಕೆಲಸ ಕೊಡಿ ಮೇಸ್ತ್ರಿ, ನಾವು ಮಾಡ್ತೀವಿ. ಯಾಕೆ ನಮ್ಮೇಲೆ ನಂಬಿಕೆ ಇಲ್ಲ?
ಸರಿ ಬರ್ರಿ.
ಮೇಸ್ತ್ರಿ ಆತಲ್ಲ ಕೆಲಸ?
ಎಲ್ಲ ಆಯ್ತಾ ಕೆಲಸ?
ಹಾಂ ಆಯ್ತು ಮೇಸ್ತ್ರಿ ಎಲ್ಲ.
ತಡೆ.
ಮೇಸ್ತ್ರಿ 500 600 ಕೊಡ್ತಾರ, ನೀವೇನ್ರಿ 200 ಕೊಟ್ರಿ?
ಅವರು ಡೈಲಿ ಬರ್ತಾರೆ, ಅವ್ರಿಗೆ 500 ಕೊಡ್ತೀವಿ. ನೀವು ಯಾವಾಗಾರ ಒಂದ್ಸಲ ಬರ್ತೀರಲ್ಲ, ನಿಮ್ಗೆ 200 ರೂಪಾಯಿ.
ನಾವು ದಿನ ಬರ್ತೇವೆ ಸಟಕ.
ನೀವು ಅಷ್ಟು ದಿನ ಬರ್ರಿ, ಒಂದು ವಾರ ಆದ್ಮೇಲೆ 500 ಹಾಕಿ ಕೊಡ್ತೀನಿ.
ಸರಿ ತಗೋರಿ.
ಏನು ಬೇಕಣ್ಣ?
ಹೆಂಗಿ ಬೇಕಣ್ಣ ಇದು? ಎಷ್ಟಣ್ಣ ಇದು?
ಇದು 400 ರೂಪಾಯಿ, ಅದು 300, ಅದು 350, ಅದು 250 ರೂಪಾಯಿ ನೋಡಪ್ಪ. ಯಾವ್ದು ಬೇಕಣ್ಣ?
ಹಾಂ, ಇದೇ ಬೇಕಣ್ಣ. ಅಣ್ಣ 100 ರೂಪಾಯಿ ಬರ್ತಾಣ.
400 ರೂಪಾಯಿ ಹಂಗೆ 100 ರೂಪಾಯಿಗೆ ಹೆಂಗೆ ಬರ್ತಾವೆ ಸಾಕಾರ?
ಅಣ್ಣ ಬರ್ತ್ಕೊ ಅಣ್ಣ.
ಬರಲ್ಲಪ್ಪ, ಲಾಸ್ಟ್ 350 ರೂಪಾಯಿ ಕೊಡ್ತು ನೋಡು.
ದಾವ.
ತಿನ್ಲೆ. ಯಾಕೆ ಅಂಗಿ ತಗೊಳಕಾಗಲಿಲ್ಲ ಅಂತ ಬೇಜಾರು ಮಾಡ್ಕೊಂಡೇನು?
ನಾವು ದಿವ್ಸಕ್ಕೆ ದುಡಿದ್ರೆ 200 ರೂಪಾಯಿ ದುಡಿತೀವಿ, ಅದರಲ್ಲಿ 350 400 ರೂಪಾಯಿ ಹಂಗೆ ಅಂದ್ರೆ ಹೆಂಗೆ ತೊಗೊಳಕ್ಕಾಗತ್ಲಿ?
ಲೇ, ಇನ್ನೊಂದು 4 ದಿನ ದುಡ್ದು ತಗನಮ್ಮ ಅದ ಹಂಗಿನ ತಿನ್ನೀಗ.
ಬಲ್ಲೆ ಕೆಲ್ಸಕ್ಕೋಮ್ಮ, ಲೇಟ್ ಆದ್ರೆ ಮೇಸ್ತ್ರಿ ಬೈತಾನೆ ಮತ್ತೆ.
ನಾನು ಬರಗಲ್ಲ, ನೀನು ಹೋಗು.
ಲೇ, ಕೆಲ್ಸ ಸಿಕ್ಕಿರೋದು ಒಂದು ಸಿಕ್ಕೈತೆ, ಈ ಕೆಲಸ ಬಿಟ್ರೆ ಮತ್ತೆ ಯಾರು ಕೊಡ್ತಾರೆ ನಮಗೆ?
ನೋಡು, ನಂಗೆ ಯಾಕೋ ಈ ಕೆಲಸ ಇಷ್ಟ ಆಗ್ತಾಯಿಲ್ಲ.
ಲೇ, ಯಾಕೆ ಲೇ ಹಿಂಗೆ ಮಾತಾಡಕೈತಿ? ಏನಾತ್ ನಿಂಗೆ?
ನಾವು ಮುಂಜಾನೆ ಒತ್ತು ಮಾಡ್ತಾನೆ ಮೈ ಮುರಿತಾನ ದುಡಿದ್ರೆ ನಮಗೆ ಸಿಗೋದು 200 ರೂಪಾಯಿ, ನಮ್ಮ ಕೈಯಿಂದ ಹೋಗೋದು 500 ರೂಪಾಯಿ. ಹಿಂಗಾದ್ರೆ ನಾವು ಜೀವನದಾಗ ದುಡ್ಡು ಮಾಡೋಕ್ಕಾಗಲ್ಲ.
ಲೇ, ನಾವೆಷ್ಟು ದುಡ್ದಿರ್ತೀವಿ ಅಷ್ಟ ಕೂಲಿ ಸಿಗುತ್ತೆ, ಅತ್ಯಾಸಕ್ಕೆ ಹೋಗ್ಬಾರ್ದು. ಬಾ ಸುಮ್ಮನೆ ನೋಡು, ಒಂದು ವಾರ ಕೆಲ್ಸಕ್ಕೆ ಹೋಗಮ್ಮ, ಒಂದು ವಾರ ಪೇಮೆಂಟ್ನಾಗ ನಾಲ್ಕು ಜೊತೆ ಬಟ್ಟಿತಾರಮ್ಮ, ಉಳಿದ ರೊಕ್ಕದಾಗ ಸಂತಿ ಮಾಡ್ಕೊಂಬರಮ್ಮ. ನೀ ರೊಕ್ಕ ಅಷ್ಟು ಮಾಡೋಕೆ ಇಷ್ಟು ಮಾಡೋಕೆ ಅನ್ನೋದು ಆಸೆ ಬಿಟ್ಬಿಡು, ಇಟ್ಟಿದ್ದು ರೊಟ್ಟಿ ಹಾಕವು. ನಾವು ಕಷ್ಟಪಟ್ಟು ದುಡಿಯಮ್ಮ, ದುಡ್ದು ಜೀವನದಾಗ ಉದ್ಧಾರ ಆಗಮ್ಮ. ನಾ ಹೇಳ್ದ ಅರ್ಥ ಆತ? ಬಾ ಹೋಗಮ್ಮ.
ಈ ಪ್ರಪಂಚದಲ್ಲಿ ಪೆಟ್ರೋಲ್ ಬೆಲೆ ಕುದುರೆ ಥರ ಓಡಕೈತಿ, ಚಿನ್ನದ ಬೆಲೆ ಚಿರತೆ ಥರ ಓಡಕೈತಿ, ಅಗತ್ಯ ವಸ್ತುಗಳ ಬೆಲೆ ಮೊಲದ ಥರ ಓಡಕೈತಿ, ನಮ್ಮ ಸಂಪಾದನೆ ಬೆಲೆ ಆಮೆ ಥರ ಐತಿ. ಹಿಂಗಿದ್ರ ನಾವು ಹೆಂಗ ಉದ್ಧಾರ ಆಕೇವಿ? ನಾನು ಜೀವನದಲ್ಲಿ ನನ್ನ ಕೈ ತುಂಬ ರೊಕ್ಕ ನೋಡ್ಬೇಕು. ಎಷ್ಟು ರೊಕ್ಕ ಇರ್ಬೇಕಪ್ಪ ಅಂದ್ರ ನನ್ನ ಕೈಯಾಗಿರೋ ರೊಕ್ಕನ ಯಾರಿಗೆ ಅಣಸಕ್ಕಾಗಿರ್ಬಾರ್ದು, ಅಷ್ಟು ರೊಕ್ಕ ಇರ್ಬೇಕು, ಅಷ್ಟು ರೊಕ್ಕ ನಾ ಮಾಡ್ಬೇಕು.
ನೋಡ, ಈ ಜೀವನದಾಗ ರೊಕ್ಕ ಮಾಡಕ್ಕಂದ್ರ ಚೆನ್ನಾಗಿ ಓದಿ ಒಳ್ಳೆ ಜಾಬ್ ತಗೋಬೇಕು. ಅದು ಆಗ್ಲಿಕ್ಕಪ್ಪ ಅಂದ್ರ ಒಂದು ತಲೆ ಹಿಡಿಬೇಕಿಲ್ಲ, ಒಂದು ತಲೆ ಹೊಡಿಬೇಕು. ನಾವು ದಿನಕ್ಕೆ 700 300 ದುಡಿಯೋರು, ನಮ್ಮ ಹತ್ರ ಅಷ್ಟಲ್ಲಿ ಇರ್ತೈತೆ. ಅದೆಲ್ಲ ಜಾಬ್ ಇದ್ದವ್ರಿಗೆ.
ನೋಡು, ಪುಸ್ತಕದಲ್ಲಿ ಇದ್ದದ್ದು ಸಮಾಜದಲ್ಲಿ ಇಲ್ಲ, ಸಮಾಜದಲ್ಲಿ ಇದ್ದದ್ದು ಪುಸ್ತಕದಲ್ಲಿ ಇಲ್ಲ. ಈ ಪ್ರಪಂಚದಲ್ಲಿ ದುಡ್ಡು ಮಾಡ್ಬೇಕಂದ್ರ ಓದೇಬೇಕಂತಂದು ಏನು ರೂಲ್ಸ್ ಇಲ್ಲ.
ಲೇ, ಕಷ್ಟಪಟ್ಟು ದುಡಿಯೋರಿಗೆ ದೇವ್ರು ಯಾವತ್ತೂ ಕಡಿಮೆ ಮಾಡಿಲ್ಲ, ಅವ್ರು ಯಾವತ್ತೂ ಬಡವ್ರಲ್ಲ. ನಾ ಇವತ್ತು ಕಷ್ಟಪಟ್ಟು ದುಡಿದ್ರ ಮುಂದೆ ಒಂದಿನ ನಾವು ಶ್ರೀಮಂತರಾಕಿವಿ. ಯಾಕೆ ತಲೆ ಕೆಡ್ಸಂತಿ?
ನೋಡು, ಕಷ್ಟಪಟ್ಟು ದುಡಿಯೋರು ಶ್ರೀಮಂತರಾಗಿದ್ರ ಈ ಪ್ರಪಂಚದಲ್ಲಿ ಯಾರೂ ಬಡವರಾಗಿರ್ತಾ ಇರ್ಲಿಲ್ಲ. ಒಬ್ಬ ರೈತ ಮಾವಿನ ಗಿಡ ಬೆಳೆದ ಅದ್ರಾಗಿರೋ ಹಣ್ಣನ್ನು 10 ರೂಪಾಯಿ ಮಾರಿದ್ರ ಅದ ಹಣ್ಣನ್ನು ತಗೊಂಡು ಒಬ್ಬ ಬಿಸ್ನೆಸ್ ಮ್ಯಾನ್ ಜ್ಯೂಸ್ ಮಾಡಿ ಬಾಟ್ಲ್ಯಾಗ ಹಾಕಿ 15 ರೂಪಾಯಿ 20 ರೂಪಾಯಿ ಮಾರ್ತಾನ. ಇನ್ನೊಬ್ಬ ರೈತ ಆಕಳ ಕಟ್ಟಿ ಆಕಳ ಮೇಯಿಸಿ ಆ ಆಕಳದ ಹಾಲನ್ನ 30 ರೂಪಾಯಿ ಒಂದು ಲೀಟ್ರ್ ಮಾರಿದ್ರ ಅದೇ ಒಬ್ಬ ಬಿಸ್ನೆಸ್ ಮ್ಯಾನ್ ಅದನ್ನ ಪ್ಯಾಕೆಟ್ನ್ಯಾಗ ಹಾಕಿ 10 ರೂಪಾಯಿ ಒಂದು ಪ್ಯಾಕೆಟ್ ಮಾರ್ತಾನ. ಗಾರೆ ಕೆಲಸ ಮಾಡೋರು ಮುಂಜಾನೆ ಒತ್ತು ಮಾಡ್ತಾನ ಮೈ ಮುರಿತಾನ ದುಡಿದ್ರು ಅವ್ರಿಗೆ ಸಿಗೋದು 600-700 ರೂಪಾಯಿ. ಹಂಗೆ ಮಾಡೋ ಹಿಂಗೆ ಮಾಡೋ ಅಂತ ಮುಂದೆ ನಿಂತು ಹೇಳೋನ್ಗೆ ಲಕ್ಷಾಂಗಟ್ಲೆ ರೂಪಾಯಿ. ಇಲ್ಲಿ ಮೈ ಬಯಸಿ ದುಡಿಯೋನ್ಕಿಂತ ಮೈಂಡ್ ಓಡಿಸಿ ದುಡಿಯೋನೇ ಶ್ರೀಮಂತ.
ಹೋಗ್ಲಿ, ನೀ ಏನು ಮಾಡಕ್ಕಂತ ಮಾಡಿದ ಅದನ್ನಾರ ಹೇಳಪ್ಪ.
ನನಗೆ ಬೇಕಾಗಿರೋದು ರೊಕ್ಕ, ರೊಕ್ಕ ಮಾಡ್ಬೇಕು ಅಷ್ಟ.
ನಿನ್ಗೆ ಆ ರೊಕ್ಕದ್ದು ಗುಂಗಡ್ದು ಬಿಡತ್ತೆ. ನೀ ಬರ್ಲಿಕ್ರ ಬರ್ಲಿಲ್ಲ, ಹಾಳಾಗಿ ಹೋಗ್, ನಾ ಹೋಗ್ತೀನಿ.
ಹಿಂಗಿದ್ರ ಆಗಲ್ಲ, ಏನಾರ ಒಂದು ಮಾಡಲೇಬೇಕು.
ಗುರುಜಿ, ಮನ್ಸಿಗೆ ಯಾಕೋ ಸಮಾಧಾನ ಇಲ್ಲ, ನನಗೆ ಯಾಕೋ ಏನೋ ಕಾಡಕತ್ತಿ ಬಿಡತ್ತಿ.
ನೋಡು ಮಗನೇ, ನಿನ್ನ ಮನಸ್ಸಿನಾಗ ಲಕ್ಷ್ಮಿ ಕುಂತಾಳ. ನಿನಗೆ ಕಣ್ಣು ಮುಚ್ಚಿರೋ ಕಣ್ಣು ತೆಗೆದ್ರೆ ಆಕೆ ನಿನಗೆ ಕಾಡ್ತಾಳ.
ಅದಕ್ಕೆ ನಾನು ಏನು ಮಾಡೋಕೆ ಸ್ವಾಮೀಜಿ?
ನೋಡು ಮಗ, ಉತ್ತರ ದಿಕ್ಕಿಗೆ ಒಂದು ನಿಧಿ ಐತಿ. ಆ ನಿಧಿನ ನಿನಗೆ ಭಾಳ ಕಾಡಕತೈತಿ. ಆ ನಿಧಿ ನಿನ್ನ ಕೈಯಾಗ ಸಿಕ್ಕ್ರ ನಿನ್ನ ಭಾಳ ಬಂಗಾರ ಆಕೈತಿ.
ಸ್ವಾಮೀಜಿ, ಆ ನಿಧಿ ನನಗೆ ಬೇಕು, ಅದಕ್ಕೆ ನಾನು ಏನು ಮಾಡ್ಬೇಕು?
ನೋಡು ಮಗ, ನೀನು ಅನ್ಕೊಂಡೋಡು ಸುಲಭ ಇಲ್ಲ ಅದು. ಆ ನಿಧಿಗೆ ಒಂದು ಆತ್ಮ ಕಾವಲು ಐತಿ, ಅದ್ರ ಹತ್ರ ಹೋಗೋಕ್ಕಾಗಲ್ಲ. ಅದು ತುಂಬ ಕಷ್ಟವಾದ ಕೆಲಸ ಅದು.
ಸ್ವಾಮೀಜಿ, ಅದು ಎಂಥ ಕಷ್ಟ ಇದ್ರ ನಾನು ಅಲ್ಲಿಗೆ ಹೋಗೇ ಹೋಗ್ತೀನಿ. ಆ ನಿಧಿ ನನಗೆ ಬೇಕು.
ಆ ನಿಧಿ ನಿನಗೆ ಬೇಕಂದ್ರ ನಾ ಹೇಳ್ದಂಗೆ ನೀನು ಮಾಡು.
ಏನು ಮಾಡ್ಬೇಕು ಸ್ವಾಮೀಜಿ? ಆಯ್ತು ಸ್ವಾಮೀಜಿ, ಅಷ್ಟೇ ಮಾಡ್ತೀನಿ.
ಇದು ಯಾಕೋ ಆಗ್ಲಾರ ಕೆಲಸ ಅನ್ಸುತ್ತೆ. ಇದನ್ನು ನಾವು ಇಲ್ಲಿಗೆ ಬಿಟ್ಟು ಬಿಡೋದೇ ಬೇಸಿ. ಅಷ್ಟೊಂದು ದೊಡ್ಡ ರಿಸ್ಕ್ ತೊಗೊಳೋದು ಅಸಾಧ್ಯ.
ಜೀವನದಾಗ ಹೆಜ್ಜೆ ಚಿಕ್ಕದಾದ್ರೂ ಗುರಿ ಮಾತ್ರ ದೊಡ್ಡದಾಗಿರ್ಬೇಕು.
ಲೇ, ಯಾರ ಹಿಂದ್ಗಡೆ ಬಂದು ಅದ್ರಿಸಿದ್ರೆ ಅದಕ್ಕಿಂತ ನಾವು ಅಂಥದ್ರಿಲ್ಲ, ದೇವು ಎದುರುಗಡೆ ಬಂದ್ರೆ ಅದಕ್ಕೆಲ್ಲ ಇರ್ತೀವ. ಇದು ಯಾಕ ಕಷ್ಟ ಅನ್ಸತ್ತೆ.
ನಾನು ಕಷ್ಟ ನೋಡ್ತಾ ಬಂದನಲ್ಲ, ಕಷ್ಟನ ಎದುರಿಸ್ತಾ ಬಂದವನು. ಎಷ್ಟೇ ಕಷ್ಟ ಬಂದರೂ ನಾನು ಅಂದ್ಕೊಂಡಿದ್ದು ಆಗೋವರೆಗೂ ಬಿಡಲ್ಲ.
ಲೇ, ನಿಂಗೆ ರೊಕ್ಕದ್ದು ಹುಚ್ಚಿಡ್ದೈತಿ. ಈ ಪ್ರಪಂಚದಲ್ಲಿ ಬೇಕಾಗಿರೋದು ರೊಕ್ಕ ಅಲ್ಲ, ಒಳ್ಳೆತನ. ರೊಕ್ಕ ಇವತ್ತಿರುತ್ತೆ, ನಾಳೆ ಹೋಗುತ್ತ. ಈ ಪ್ರಪಂಚದಲ್ಲಿ ನಾವು ಒಳ್ಳೆಯವರಾಗಿರ್ಬೇಕು, ನಾವು ಮಾಡೋ ಕೆಲಸದೊಳಗೆ ನಿಯತ್ತಾಗಿರ್ಬೇಕು. ಹಂಗಾದ್ರ ನಮ್ಗೆ ಯಾರು ಬೇಕಾದ್ರೆ ಮರ್ಯಾದೆ ಕೊಡ್ತಾರ, ತಿಳ್ಕೊ.
ನಿನ್ನ ಒಳ್ಳೆತನನ ಹೋಗಿ ಒಲೆಯಾಗ ಹಾಕು. ಒಳ್ಳೆತನಕ್ಕೆ ಮರದ ಕೊಡ್ತಾರ, ನಿಯತ್ತಿಗೆ ಮರದ ಕೊಡ್ತಾರ ಅನ್ಕೊಳ್ಳೋದು ನಿನ್ನ ಮುಟ್ಟಾಳತನ. ಒಬ್ಬ ಭಿಕ್ಷಿಕ ರೋಡ್ನೇ ಭಿಕ್ಷೆ ಬೇಡ್ತತನ, ಅದಕ್ಕೆ ನಿಯತ್ತಿರ್ತ, ಒಳ್ಳೆತನ ಇರ್ತ, ಅದಕ್ಕೆ ಯಾರು ಮರ್ಯಾದೆ ಕೊಡಲ್ಲ. ಒಬ್ಬ ವ್ಯಾಪಾರ ಹತ್ರ ಹೋಗಿ ಒಂದೊತ್ತು ಊಟ ಕೇಳಿದ್ರ, ಏಯ್ ಮುಂಜೆ ಮುಂಜಾನೆ ವ್ಯಾಪಾರ ಆಗಿಲ್ಲ, ಏನು ಕಾಟ ಕೊಡ್ತೀವಿ ಹೋಗಂತ ಬೇದ ಕಳಿಸ್ತಾರ. ಯಾಕಂದ್ರೆ ಆತನ ಹತ್ರ ದುಡ್ಡು ಇರಲ್ಲ. ಅದಕ್ಕೆ ಈ ಪ್ರಪಂಚದಲ್ಲಿ ಬೇಕಾಗಿರೋದು ದುಡ್ಡು. ದುಡ್ಡಿದ್ರೆ ದೊಡ್ಡಪ್ಪ ಸುಮ್ಮನೆ ನಮ್ಮ ತಮ್ಮನ ಮಗ ಅಲ್ಲವ ನನ್ನ ಮಗ ಅಂತ ಹೇಳ್ತಾನ.
ಒಬ್ಬ ಬಡ್ರ ಮನೆ ಹುಡುಗ ಮದುವೆ ಆಗ್ಬೇಕಂದ್ರ ಆ ಹೆಣ್ಣಿನ ಕಡೆದಾರ ಹುಡುಗನ ಕೇಳ್ತಾರ, ನಿಂದ ಒಂದು ಸ್ವಂತ ಮನೆ ಇರ್ಬೇಕಪ್ಪ ಅಂತಂದು. 21 ವಯಸ್ಸಿಗೆ ಅವ್ನು ಹೆಂಗೆ ಸ್ವಂತ ಮನೆ ಕಟ್ಟಕ್ಕಾಗತ್ತ? ಯಾರೇ ಆಗಲಿ, ಕೆಲಸ ಯಾವುದೇ ಆಗಲಿ, ಕಷ್ಟಪಟ್ಟು ಬೆವರು ಸುರಿಸಿ ದುಡ್ದು ಅವಾಗ ಸ್ವಂತ ಮನೆ ಕಟ್ಟಿ ಲೈಫಲ್ಲಿ ಸೆಟ್ಲ್ ಆಗಕ್ಕೆ 30-31 ವರ್ಷ ಬೇಕು. 31 ವರ್ಷ ಆಗಿ ಕನ್ಯೆ ಕೇಳಕ್ಕೆ ಹೋದ್ನಪ್ಪ ಅಂದ್ರೆ ಹುಡುಗಿನ ಏಜ್ ಆಗೈತಿ, ನಮ್ಮ ಹುಡುಗಿನ ಸಣ್ಣಕ್ಕೆದಳ ಅಂತಂದು ಯಾರು ಕನ್ಯೆ ಕೊಡಲ್ಲ. ಇವಾಗ ಬಡ್ರ ಮನೆ ಹೆಣ್ಮಕ್ಳನ್ನ ಯಾರು ಬೇಕಾದ್ರೂ ಮದುವೆ ಆಗ್ಬೋದು, ಆದರೆ ಬಡ್ರ ಮನೆ ಹುಡುಗನ ಯಾರು ಮದುವೆ ಆಗಲ್ಲ. ಸೋಷಿಯಲ್ ಮೀಡ್ಯಾದಲ್ಲಿ ಅವ್ರು ಹಂಗಾದ್ರೆ ಇವ್ರು ಹಂಗಾದ್ರೆ ಅವ್ರು ಅದನ್ನ ತೊಗೊಂಡ್ರು ಇವ್ರು ಅದನ್ನ ತೊಗೊಂಡ್ರು ಅಂತಂದು ಬರೀ ನೋಡ್ಕೊಂತ ಕುಂದ್ರದಲ್ಲ. ನಮ್ಮದು ಸ್ವಂತವಾದ ಮನೆ ಇರಬೇಕು, ಸ್ವಂತವಾದ ಕಾರ್ ತಗೋಬೇಕಂತಂದು ಇರ್ಬೇಕು. ಅಂದ್ಕೊಂಡಿದ್ದು ತಗೋನವರೆಗೂ ಬಿಡಬಾರ್ದು.
ಇಲ್ಲಿ ನಾವು ಏನೇ ಮಾಡಿದ್ರು ನಿಧಾನ ಆದ್ರೂ ಪರವಾಗಿಲ್ಲ, ನಿಯತ್ತಾಗಿ ಮಾಡೋಕು. ಇಲ್ಲಿ ನಿಯತ್ತಿಗೆ ಬೆಲೆ ಜಾಸ್ತಿ.
ನಿಯತ್ತಿಗೆ ಬೆಲೆ ಸಿಗಂಗಿದ್ರ ನಾಯಿ ಕೂಡ ಕೋಟ್ಯಾಧಿಪತಿ ಆಗ್ತಾ ಇತ್ತು.
ನೋಡು, ರೊಕ್ಕದ ಮೇಲೆ ಅಷ್ಟೊಂದು ಅತ್ಯಾಸೆ ಇಟ್ಕೊಬೇಡ. ನಾವು ಸತ್ರ 1 ರೂಪಾಯಿನೂ ಹೋಗಿಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀವಿ.
ಸೊತ್ತ ಮೇಲೆ ನಾವೇನು ತೊಗೊಂಡೋಗು ಅಂತಂದು ಇಲ್ಲಿ ಯಾರಾದ್ರೂ ಕೆಲಸ ಮಾಡೋ ನಿಲ್ಲಿಸ್ಯಾರ ಅಥವಾ ದುಡ್ಡು ಸಂಪಾದನೆ ಮಾಡೋ ನಿಲ್ಲಿಸ್ಯಾರ. ಸೊತ್ತ ಮೇಲೆ ನಾವೇನು ತೊಗೊಂಡೋಕು ಅಂತ ಅನ್ನೋದು ಮಾತಿಗೆ ಮನುಷ್ಯನಾಗಿರೋದು ಲಕ್ಷ್ಮಿ. ಲಕ್ಷ್ಮಿ ನಮ್ಮ ಕೈಯಾಗಿದ್ರೆ ಇಡೀ ಪ್ರಪಂಚನೇ ನಮ್ಮ ಕೈಲಿದ್ದಂಗೆ. ನೀರಿಂದ ಸ್ನಾನ ಮಾಡಿದ್ರೆ ಬಟ್ಟೆ ಬದಲಾಗತ್ತೆ, ಬೆವರನ್ನಿಂದ ಸ್ನಾನ ಮಾಡಿದ್ರೆ ಜೀವನನ ಬದಲಾಗತ್ತೆ. ಇಷ್ಟು ದಿನ ಹೆಂಗಿದ್ವಿ ಅನ್ನೋದು ಮುಖ್ಯ ಆಗಲ್ಲ, ಇನ್ಮೇಲೆ ಹೆಂಗಿರ್ತೀವಿ ಅನ್ನೋದು ಮುಖ್ಯ ಆಗತ್ತೆ. ಒಂದಿನ ಕಷ್ಟಪಟ್ರೆ ಜೀವನ ಪೂರ್ತಿ ಖುಷಿಯಾಗಿರ್ತವ ಅಂದ್ರೆ ಅದಕ್ಕೆ ನಾನು ಏನು ಬೇಕಾದ್ರೆ ಮಾಡಕ್ಕೆ ರೆಡಿ.
ನಿನ್ನ ಎಷ್ಟು ಒಳ್ಳೆಯವನು ಅನ್ಕೊಂಡಿದ್ದು ನಾನು, ರೊಕ್ಕದ ಮೇಲೆ ಎಷ್ಟು ದೂರ ಸಿಗ್ತೇನೆ ಅಂತ ನಂಗೆ ಗೊತ್ತಿದ್ದಿಲ್ಲ.
ಕೆಲವು ಟೈಮ್ ಒಳ್ಳೆನೂ ಕೂಡ ಕ್ರೂರಿ ಹಾಕನ. ಯಾವಾಗಪ್ಪ ಅಂದ್ರೆ ಆತನ ಒಳ್ಳೆತನಕ ಅವಮಾನ ಆದಾಗ. ಓಂ ಭೂತಾತ್ಮೈ ನಮಃ, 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 ಓಂ ಭೂತಾತ್ಮೈ ನಮಃ.
ಕಣ್ಣಿಗೆ ಸಿಕ್ಕದ್ನ ಕೈಗೆ ಸಿಗ್ಲಾರ್ದಂಗ ಯಾಕೆ ಮಾಡ್ತಿದೀಯ?
ನನಗಿಷ್ಟ ಸಾಕಾಗಲ್ಲ, ನನಗೊಂದು ಬಲಿ ಬೇಕು. ಬಲಿ.
ಏನು ಬಲಿ ಬೇಕಾ? ಏನು ಕೋಳಿ ಬೇಕಾ, ಕುರಿ ಬೇಕಾ?
ಬಲಿ ಅಂದ್ರೆ ಆ ಬಲಿ ಅಲ್ಲ, ನರ ಬಲಿ.
ಏನೋ ನರ ಬಲಿನ?
ನನಗೆ ಎರಡು ಕಾಲು, ಎರಡು ಕೈ, ಒಂದು ತಲೆ ಬೇಕು. ಅಂದ್ರ ನಿಮ್ಮ ದೋಸ್ತನ ಬಲಿ ಬೇಕು.
ನೋಡ, ಬೇಕಾದ್ರ ನನ್ನ ಬಲಿ ತಗ, ನಮ್ಮ ದೋಸ್ತನ ಮಾತ್ರ ಬಲಿ ಕೊಡಕ್ಕಾಗಲ್ಲ.
ನಿಮ್ಮ ದೋಸ್ತನ ಮ್ಯಾಗ ಅಷ್ಟೊಂದು ಪ್ರೀತಿ ನೀನ್ ಇಟ್ಕೊಂಡಲ್ಲ, ನಿನಗೆ ಗೊತ್ತಿಲ್ದಂಗ ನಿಮ್ ದೋಸ್ತ ನೀನು ಬೆನ್ನಿ ಚೂರಿ ಹಾಕಕತ್ತಾನ. ಈ ನಿಧಿಗೋಸ್ಕರ ಅವನ್ ಏನ್ ಹೇಳಿದಿನ ಗೊತ್ತಾ?
ಏನ್ ಹೇಳದ್ನ?
ನೋಡು, ನಿಂಗೆ ನರಬಲಿ ತಾನೇ ಬೇಕು. ಇವತ್ತು ರಾತ್ರಿ ನಮ್ಮ ದೋಸ್ತನ ಕರ್ಕೊಂಬಂದು ನಿಂಗೆ ನರಬಲಿ ಕೊಡ್ತೀನಿ. ಒಟ್ನಲ್ಲಿ ಆ ನಿಧಿ ನಂಗೆ ಬೇಕು.
ಏನ್ ಯಾಕತ್ ನೀನು?
ಏ ಮೂರ್ಖ, ನಿಜನೇ ಹೇಳ್ತಾ ಇರೋದು ನಾನು.
ಮಿತ್ರ ದ್ರೋಹಿ ದುಶ್ಮನ್ ಎಲ್ಲಿ ಅನ್ಕೊಂಡಿದ್ದೆ, ನನ್ನ ದೋಸ್ತ ದುಶ್ಮನ್ ಅಂತ ನನಗೆ ಗೊತ್ತಿರಲಿಲ್ಲ.
ಲೇ, ಕೋಟಿ ಕೋಟಿ ರೊಕ್ಕ ನೋಡಿದ್ರ ದೋಸ್ತ ಕೂಡ ದುಶ್ಮನ್ ಅಕ್ಕನ, ದುಶ್ಮನ್ ಕೂಡ ದೋಸ್ತ ಅಕ್ಕನ. ಅದಷ್ಟು ದುಡ್ಡನ್ನ ನಿನಗೆ ದಕ್ಕಕ್ಕ ನಾನು ಹೆಂಗ ಬಿಡ್ಲ?
ಲೇ, ಪ್ರತಿ ಸಲ ನೀನ ಬುದ್ಧಿ ಹೇಳ್ತಿದ್ದೆ, ಇವಾಗ ನೀನಲ್ಲಿ ಎದ್ದಿತ್ತಿನ ಕೆಲಸ ಹ್ಯಾಕ್ ಮಾಡಕತ್ತಿ?
ಈ ಹಣ ಅಂದರೆ ಆ ಹೆಣನೂ ಬಾಯಿ ತೆಗಿತ್ತಂತೆ. ಅಂಥದ್ರಲ್ಲಿ ನಾನು ಯಾವ ಲೆಕ್ಕನ?
ನರ ಬಲಿ ಕೇಳ್ದಲ್ಲ, ಈ ಕ್ಷಣನ ನಿನಗೆ ನರ ಬಲಿ.
ನರಬಲಿ ಅಂದ್ಯಲ್ಲ, ಇವ್ನು ಕೊಡ್ತ ನೋಡ್ ತಗ.
ಏನ್ ಕನಸು ಕಾಣಕತ್ತೀನಿ?
ಬಂಗಾರ ನಿಧಿ.
ನೆಮ್ಮದಿ ನಿದ್ದೆ ಮಾಡಕ್ ಬಿಡಲ್ಲ ಅಲ್ಲಿ, ಯಾವ ನೋಡಿದ್ರೆ ಕನಸು ಕಾಣ್ತಿರ್ತೀರ.
ಕನಸನೇ ಇದು? ಬಂಗಾರದ ಗಡಿಗೆ, ಕೋಟ್ಯಾನ್ಗಟ್ಲೆ ರೊಕ್ಕ. ಅಯ್ಯೋ, ಮಕ್ಕನಿಗೆ ಎಂತೆಂಥ ಕನಸು ಬೀಳ್ತಾವಪ್ಪ. ಈ ವಿಡಿಯೋ ಕೇವಲ ಕಾಲ್ಪನಿಕ, ನಿಮ್ಮ ಮನೋರಂಜನೆಗಾಗಿ. ವಿಡಿಯೋ ಹೆಂಗೈತೆ ಅಂತಂದು ಕಮೆಂಟ್ ಮಾಡಿರಿ, ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದ.